ಇಂತಿಂಥ ಜಾಗದಲ್ಲೇ ಅಂಥೇಳಿ ಪಿನ್ ಪಾಯಿಂಟ್ ಅಕ್ಯುರಸಿಯೊಂದಿಗೆ 2 feet plus or minus ಅಕ್ಯುರಸಿಯೊಂದಿಗೆ ಆತ ಇದೆ ಅಲ್ಲಿ ಅಂತ ಹೇಳಿ ನೆನ್ಪಿಟ್ಕೊಂಡಿರೋದು ಹೇಗೆ, ಒಂದು ವೇಳೆ ಇದ್ದರೆ ಅಲ್ಲಿ? ಇದು ಬಹಳ ಕಾಂಪ್ಲೆಕ್ಸ್ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾ ಇದೆ ಈ ಕೇಸ್ನಲ್ಲಿ. ಆದರೆ ಅದಕ್ಕೆ ಉತ್ತರ ಏನು? ಸದ್ಯಕ್ಕೆ ಉತ್ತರ ಇಲ್ಲ. ನಾವು ಸುಮ್ಮನೆ ಥ್ರಿಲ್ಲಿಂಗ್ ಸ್ಟೋರಿ ಥರ ನಾನಾ ಊಹಾಪೋಹಗಳನ್ನು ಹರಡಕ್ಕೆ ಬರೋದಿಲ್ಲ. ನಾವು ಜವಾಬ್ದಾರಿಯುತ ಮಾಧ್ಯಮವಾಗಿ ಆ ರೀತಿ ಮಾಡೋಕ್ಕೆ ಬರಲ್ಲ. ಆಧಾರ ಇರೋದನ್ನು ಮಾತ್ರ ಮಾತಾಡಬೇಕು. ತುಂಬ ಜನ ಕೇಳಬಹುದು, ಆಧಾರವನ್ನೇ ನಾಶ ಮಾಡ್ತಾರೆ, ಅವಾಗ ಹೆಂಗೆ ಸಾಬೀತಾಗುತ್ತೆ ಅಂಥೇಳಿ. ಅಂಥ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಸ್ನೇಹಿತರೆ. ಇಡೀ ದೇಶದ ಕಾನೂನು ನ್ಯಾಯ ವ್ಯವಸ್ಥೆಯಲ್ಲಿ ಲೂಪ್ ಹೋಲ್ಸ್ ಇರ್ಬೋದು, ಆದರೆ ಕಂಪ್ಲೀಟ್ ಸುಪ್ರೀಂ ಕೋರ್ಟ್ CBI ತನಕವೂ ಕಂಪ್ಲೀಟಾಗಿ ಅದನ್ನು ಕಂಟ್ರೋಲ್ ಮಾಡಿ ಬಗ್ಗಿಸಿ ಮಲಗಿಸುವಷ್ಟು, ನೂರಾರು ಜನರ ಹತ್ಯೆ ಮಾಡಿ ತಪ್ಪಿಸ್ಕೊಂಡು ಹೋಗುವಷ್ಟು ಆ್ಯಸ್ ಎ ನೇಷನ್ ನಾವು ಬನಾನಾ ರಿಪಬ್ಲಿಕ್ ಆಗಿಬಿಟ್ಟಿದ್ದೀವಿ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ನೋಡೋಣ ಈ ವಿಚಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಕ್ಲಾರಿಟಿ ಸಿಗಬೇಕು. ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಎಲ್ಲ ಸಾಧ್ಯತೆಗಳನ್ನು, ಕ್ಲಾರಿಟಿ ಸಿಗ್ತಾ ಇಲ್ಲ, ತನಿಖೆ ಡೆಡ್ಡೆಡ್ಡಿಗೆ ಹೋಗ್ತಿದೆ, ಸಾಕ್ಷ್ಯಾಧಾರಗಳಿಲ್ಲ, ಸಾಕ್ಷ್ಯಾಧಾರಗಳಿರೋದನ್ನು ಕೂಡ ಪೂರ್ತಿ ಸಂಬಂಧಪಟ್ಟ ಪ್ರಭಾವಿ ವ್ಯಕ್ತಿಗಳು ನಾಶ ಮಾಡಿಬಿಟ್ಟಿದ್ದಾರೆ, ಯಾವುದನ್ನು ಮಾಡಿಬಿಟ್ಟಿದ್ದಾರೆ ಅಂತ ನಾವೇ ಊಹಿಸಿ ಅಥವಾ ಆರೋಪಿಸಿ ಪರ್ಟಿಕ್ಯುಲರ್ ವ್ಯಕ್ತಿಯನ್ನು ಅಥವಾ ಗುಂಪನ್ನು ಹೀನಾತಿ ಹೀನ ಕೃತ್ಯಗಳ ಅಪರಾಧಿಗಳನ್ನಾಗಿ ಘೋಷಿಸೋಕೆ ಬರೋದಿಲ್ಲ. ನಮ್ಮ ಕಲ್ಪನೆ, ನಮ್ಮ ಮನಸ್ಸಲ್ಲಿರೋ ಊಹೆ ಏನೇ ಇರ್ಬೋದು, ಸಾವಿರ ಥರ ಇರ್ಬೋದು. ನನ್ನ ಮನಸ್ಸಲ್ಲೂ ಒಳಗಡೆ ನಾನಾ ರೀತಿಯ ಕಲ್ಪನೆಗಳು ಇರಬಹುದು. ಆದರೆ ಕಲ್ಪನೆಗಳನ್ನು ಮಾತಾಡೋಕ್ಕೆ ನಾನಿಲ್ಲಿ ಸಿನಿಮಾ ಮಾಡ್ತಾ ಇಲ್ಲ, ನಾನಿಲ್ಲಿ ಒಂದು ಕಾಲ್ಪನಿಕ ಕಾದಂಬರಿಯನ್ನು ಬರಿತಾ ಇಲ್ಲ, ನನಗೆ ಅನಿಸಿದ್ದನ್ನು ಹೇಳೋಕ್ಕೆ ಬರೋದಿಲ್ಲ. ಎವಿಡೆನ್ಸ್ ಬೇಕು. ಜನಸಾಮಾನ್ಯರಿಗೆ ಅವರ ಮನೇಲಿ ಮಾತಾಡಬೇಕಾದ್ರೆ, ಫ್ರೆಂಡ್ಸ್ ಹತ್ರ ಮಾತಾಡಬೇಕಾದ್ರೆ ಅವ್ರಿಗೆ ಯಾವುದೇ ವ್ಯಾಪ್ತಿ ಇರೋದಿಲ್ಲ, ಯಾವುದೇ ಲೀಗಲ್ ಬೈಂಡಿಂಗ್ ಇರೋದಿಲ್ಲ, ತೋಚಿದ್ದನ್ನು ಮಾತಾಡ್ಬೋದು. ಆದರೆ ಸುದ್ದಿಯನ್ನು ಬಿತ್ತರಿಸೋದಕ್ಕೂ ದಾರಿ ಹೋಕರಂತೆ ಮಾತನಾಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಸುದ್ದಿ ಬಿತ್ತರಿಸಬೇಕು ಅಂತ ಹೇಳಿದ್ರೆ, ಹೀನಾತಿ ಹೀನ ಅಪರಾಧಕ್ಕೆ ಯಾರನ್ನಾದರೂ ನಾವು ಗುರಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಸ್ಪಷ್ಟವಾದ ಆಧಾರ ಬೇಕು. ನಾಳೆ ರಸ್ತೆಯಲ್ಲಿ ಹೋಗ್ತಿರುವಾಗ ಸುಮ್ಮನೆ ನೀವು ಆಫೀಸಿಗೆ ಹೊರಟು ನೀಟಾಗಿ ಟಿಪ್ ಟಾಪ್ ಆಗಿ ಬಟ್ಟೆ ಹಾಕೊಂಡು ಹಿಂಗೆ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಕಾಂಪೌಂಡ್ ಮೇಲೆ ಕೂತು ಏ ವಿಕೃತ ಕಾಮಿ, ಏ ವಿಕೃತ ಕಾಮಿ ಅಂತ ಕೂಗಿದ್ರೆ ನೀವು ವಿಕೃತ ಕಾಮಿ ಆಗಿಬಿಡೋದಿಲ್ಲ. ನೀವು ವಿಕೃತ ಕಾಮವನ್ನು ಮಾಡಿರೋದಕ್ಕೆ, ತುಂಬ ಜನರ ಶೋಷಣೆ ಮಾಡಿರೋದಕ್ಕೆ, ಆ ಥರ ಮಾಡಿ ಸರಣಿ ಹತ್ಯೆಗಳನ್ನು ಮಾಡಿರೋದಕ್ಕೆ ಅದಕ್ಕೆ ಆಧಾರ ಬೇಕು, ಆಧಾರ ಕೊಡಬೇಕು. ನಿಮ್ಮನ್ನು ಕಂಡ್ರೆ ತುಂಬ ಜನಕ್ಕೆ ಆಗಲ್ಲ ಅಂತ ಅಂದ್ಕೊಳ್ಳಿ. ನಿಮ್ಮನ್ನು ಕಂಡ್ರೆ ಆಗದಿರೋರ ಸಂಖ್ಯೆ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ತುಂಬ ಜನಕ್ಕೆ ನಿಮ್ಮನ್ನು ಕಂಡ್ರೆ ಇಷ್ಟ ಇಲ್ಲ, you are not liked, ನೀವು ಜನರಿಂದ ಇಷ್ಟಪಡ್ತಿರೋ ವ್ಯಕ್ತಿ ಅಲ್ಲ ಅಂದ ಕಾರಣಕ್ಕೆ ಜನ ಸಮುದಾಯಕ್ಕೆ ಪಿಸು ಮಾತುಗಳನ್ನು ಆಡೋಕೆ, ಪರ್ಸ್ನಲ್ ಲೆವೆಲ್ನಲ್ಲಿ ಏನು ಬೇಕಾದರೂ ಮಾತಾಡೋಕೆ ಅವಕಾಶ ಇದೆ ಅನ್ನೋ ಕಾರಣಕ್ಕೆ ದೊಡ್ಡ ಪ್ರಮಾಣದ ಜನಸಮುದಾಯ ಮಾತಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅದರ ಆಧಾರದ ಮೇಲೆ ನಿಮ್ಮನ್ನು ಗಲ್ಲಿಗೆ ಹಾಕೋಕ್ಕೆ ಬರೋದಿಲ್ಲ. ಸುದ್ದಿ ಮಾಧ್ಯಮವಾಗೂ ಕೂಡ ನಾವು ರಿಪೀಟೆಡ್ಲಿ ಹೇಳ್ತಾ ಇದ್ದೀವಿ ಸ್ನೇಹಿತರೆ, ನಾವಾಗಲಿ ಅಥವಾ ಕೆಲವರು ಪರವಾಗಿಲ್ಲ ನೀವಾದರೂ ರಿಪೋರ್ಟ್ ಮಾಡ್ತಿದ್ದೀರಿ, ಇನ್ನೂ ಕೆಲ TV ಮಾಧ್ಯಮಗಳು ರಿಪೋರ್ಟೇ ಮಾಡ್ತಿಲ್ಲ, ಅವರದು ಅವರಿದು, ಅವರಿಗೆ ಪುರುಷತ್ವ ಇಲ್ಲ, ಏನೇನೋ ಕಮೆಂಟ್ಸ್ ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಹಾಗಿರೋದಿಲ್ಲ. ಜನ ಸಮುದಾಯ ಮಾತಾಡೋದಕ್ಕೂ ಹಾಗೆ ಹಾಗೆ ನಮ್ಮ ನಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಾನು ಕೂಡ ಕ್ಯಾಮ್ರಾದಿಂದ ಆಚೆ ಹೋದ್ಮೇಲೆ ನನ್ನ ಫ್ರೆಂಡ್ಸ್ ಹತ್ರ ನಾನು ಜನರಲಾಗಿ ಮಾತಾಡೋ ಕನ್ವರ್ಸೇಷನ್ಗೂ ಸುದ್ದಿ ಬಿತ್ತರಿಸುವ ಜವಾಬ್ದಾರಿಯಿಂದ ಪತ್ರಕರ್ತನ ರೋಲ್ನಲ್ಲಿ ಮಾತನಾಡೋದಕ್ಕೂ ವ್ಯತ್ಯಾಸ ಇದೆ. ದೇಶದಲ್ಲಿ ಕಾನೂನು ಅಂತ ಇದೆ, ಕೋರ್ಟ್ಗಳು ಅಂತ ಇದ್ದಾವೆ, ಒಂದು ಫ್ರೇಮ್ ವರ್ಕ್ನಲ್ಲೇ ಹೋಗಬೇಕಾಗತ್ತೆ. ಆಧಾರ ಇಲ್ಲದೆ ನಾವು ಯಾರನ್ನ ಕೂಡ ಹೀನಾತಿ ಹೀನ, ಇದೇನೋ ಸಣ್ಣ ಪುಟ್ಟ ಆರೋಪ ಅಲ್ಲ, ಯಾರೋ ಪೊಲಿಟಿಷಿಯನ್ ಮೇಲೆ 100 ರೂಪಾಯಿ ಹೊಡೆದಂತೆ, 100 ಕೋಟಿ ಹೊಡೆದಂತೆ, ಸೈಟ್ ಅಕ್ರಮ ಅಂತೆ, ಕಿಕ್ ಬ್ಯಾಕ್ ಅಂತೆ, ಆ ರೀತಿದಲ್ಲ ಇದು. ಇದು ಹೀನಾತಿ ಹೀನ ಕ್ರಿಮಿನಲ್ ಆ್ಯಕ್ಟಿವಿಟಿ, ಮನುಷ್ಯರು ಇಮ್ಯಾಜಿನ್ ಕೂಡ ಮಾಡಲಿಕ್ಕಾಗದ ರಾಕ್ಷಸಿ ಕೃತ್ಯಗಳ ಆರೋಪ. ಹಾಗಾಗಿ ಸ್ಪಷ್ಟ ಆಧಾರ ಇಲ್ಲದೆ ನಾವು ಯಾರನ್ನೂ ಬ್ಲೇಮ್ ಮಾಡೋದಿಲ್ಲ, ಮಾಡೋಕ್ಕೆ ಬರೋದು ಕೂಡ ಇಲ್ಲ. ಇದು ಜನಪ್ರಿಯ ಅಲ್ಲದೆ ಇರಬಹುದು ನಮ್ಮ ಒಪಿನಿಯನ್, ಆದರೆ ಪತ್ರಿಕೋದ್ಯಮ ಜನಪ್ರಿಯತೆಗೋಸ್ಕರ ಮಾತ್ರ ಮಾಡೋ ಕೆಲಸ ಅಲ್ಲ. ನೀವು ನಿಜವಾದ ಪತ್ರಿಕೋದ್ಯಮದ ಮೇಲೆ ನಂಬಿಕೆ ಇಟ್ಟಿದ್ರೆ ನೀವು ಇದನ್ನು ಅರ್ಥ ಮಾಡ್ಕೊಳ್ತೀರಿ ಅಂತ ನಾವು ಕೂಡ ಭಾವಿಸ್ತೀವಿ. ಜನಸಾಮಾನ್ಯರು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಯಾವ ರೀತಿ ಮಾತಾಡ್ತಿದ್ದಾರೆ ಆ ರೀತಿ ಮಾಧ್ಯಮಗಳು ಕೂಡ ಮಾತಾಡಬೇಕು ಅಂತ ಬಯಸೋದು, ಆ ರೀತಿಯ ಕ್ಯಾಂಪೇನ್ ನಡೆಸೋದು ಪತ್ರಿಕೋದ್ಯಮವನ್ನೇ ಕೊಲ್ಲೋಕೆ ಪ್ರಯತ್ನ ಪಟ್ಟ ಹಾಗೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಮಾಡಿಸೋಕೆ ಬಯಸ್ತೀವಿ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ಕೇಸ್ನಲ್ಲಿ ಸತ್ಯ ಏನೇ ಇದ್ರೂ ಕೂಡ ಹೊರಗೆ ಬರಲಿ, ಸತ್ಯಾಂಶ ಹೊರಗೆ ಬರಲಿ. ಬಂದ ಮೇಲೆ ಅದು ಏನು ದೂಷಿಸಬೇಕು, ಎಂಥ ಶಿಕ್ಷೆಗೆ ಆಗ್ರಹ ಮಾಡಬೇಕು ಅವಾಗ ಮಾಡೋಣ. ಅದು ಯಾರೇ ಆಗಿರಲಿ ಅಪರಾಧಿಗಳು. ಅದು ಬರೋಕ್ಕಿಂತ ಮುಂಚೆ ನಮಗೆ ಇಷ್ಟ ಆಗ್ತಾರ ಆ ವ್ಯಕ್ತಿ, ಇಷ್ಟ ಆಗಲ್ವಾ, that doesn't matter. ನಮಗೆ ಅವರ ನಂಬಿಕೆ ಬೇರೆ ಇದೆ, ಅವರ ಧರ್ಮ ಬೇರೆ ಇದೆ, ಅವ್ರು ಯಾಕೆ ಅಲ್ಲಿದ್ದಾರೆ, ಆ ಕಾರಣಕ್ಕೆ ಇಷ್ಟ ಆಗ್ತಿಲ್ವಾ, ಅಥವಾ ಪೊಲಿಟಿಕಲ್ ಐಡಿಯಾಲಜಿ ಕಾರಣಕ್ಕೆ ನಮಗೆ ಯಾರೋ ಒಬ್ಬರು ಇಷ್ಟ ಆಗ್ತಿಲ್ವಾ, ಅಥವಾ ಯಾರೋ ನಮಗೆ ತುಂಬ ಇಷ್ಟ ಆಗ್ತಿದ್ದಾರಾ, ಅದು ಸಂಬಂಧ ಪಡೋದಿಲ್ಲ ಅದು. ಓಕೆ, ತುಂಬ ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ನಮ್ಮ ಪ್ರೀತಿಯ ವೀಕ್ಷಕರಿಗೆ ಅರ್ಥ ಆಗಿರುತ್ತೆ. ನಮ್ಮ ಪ್ರೀತಿಯ ವೀಕ್ಷಕರಿಗೆ ಮಾತ್ರ ಹೇಳ್ತಿರೋದಲ್ಲ ಇದು, ಯಾರೇ ಆಗಿರಲಿ ಈ ವಿಚಾರದಲ್ಲಿ ಸುಮ್ಮನೆ ಮಾತಾಡೋದು ಈಸಿ ಸ್ನೇಹಿತರೆ. ನಿಮಗೆ ಆರಂಭದಲ್ಲಿ ಹೇಳಿದೆ ನಾನು, 99% ಯಾರ ಮೇಲೆ ಆರೋಪಗಳು ಬರ್ತಾ ಇದ್ದಾವೋ ಅವರೇ ಅಪರಾಧಿಗಳು ಅಂತ ನಮ್ಮ ಮೈಂಡಲ್ಲಿ ಸ್ಟ್ರಾಂಗಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂತ ಅಂದ್ಕೊಳ್ಳೋಣ. ಸ್ಟ್ರಾಂಗಾಗಿ 1% ಕುತ್ಕೊಂಡು ಯೋಚನೆ ಮಾಡಿ. ಈಗ 1% ಸಾಧ್ಯತೆ ಇದ್ದರೆ ಇದೆಲ್ಲ ಸುಮ್ಮನೆ ಬಿಲ್ಡಪ್ ಆಗ್ತಾ ಹೋಗ್ತಾ ಇದೆ, ಬಟ್ ಅವರ ಪಾತ್ರ ಈಗ ಆರೋಪ ಮಾಡ್ತಿರೋ ಲೆವೆಲ್ನಲ್ಲಿ ಪರ್ಟಿಕ್ಯುಲರ್ ವ್ಯಕ್ತಿಗಳ ಪಾತ್ರ ಇಲ್ಲ ಅನ್ನೋದಾಗಿದ್ದರೆ, ಒಂದು ವೇಳೆ ಆಗಿದ್ದರೆ, ಯಾಕಂದರೆ ಸಾಬೀತಾಗದೆ ನಾವು 100% ಹೇಳಕ್ಕೆ ಬರಲ್ಲ. ಸೊ ಆ 1% ಸಾಧ್ಯತೆ ಇದ್ದರೂ ಕೂಡ ಘೋರ ಅನ್ಯಾಯ ಹೇಳಿ, ಆ್ಯಸ್ ಎ ಸೊಸೈಟಿ ಎಂಥ ಘೋರ ಅನ್ಯಾಯ ಮಾಡ್ದಂಗೆ ಆಗತ್ತೆ ಹೇಳಿ ಯಾವುದೇ ವ್ಯಕ್ತಿಗಳ ಮೇಲಾದರೂ ಕೂಡ. ಘೋರ ಮಾನಸಿಕ ಹಿಂಸೆ, ಜಿಗುಪ್ಸೆ, ಘೋರಾತಿ ಘೋರ ಅನ್ಯಾಯವನ್ನು ಮಾಡ್ದಂಗೆ ಆಗಲ್ವಾ ಯಾವುದೇ ವ್ಯಕ್ತಿ ಮೇಲೂ ಕೂಡ? 1% ಚಾನ್ಸಸ್ ಇದ್ದರೂ ಕೂಡ. ನೀವು ಟಿಪ್ ಟಾಪ್ ಆಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಫೀಸಿಗೆ ಹೊರಟಾಗ ರಸ್ತೆಯಲ್ಲಿ ಒಬ್ಬ ಗೌರವಯುತವಾಗಿ ನಾಗರಿಕನಾಗಿ ಹೋಗ್ತಿದ್ದಾಗ ಸಡನ್ನಾಗಿ ನಿಮಗೆ ಹತ್ತಾರು ಜನ ಇವನೇ ವಿಕೃತ ಕಾಮಿ, ಇಷ್ಟು ಸರಣಿ ಅತ್ಯಾಚಾರ ಮಾಡಿದಾನೆ, ವಿಕೃತವಾಗಿ ಮಾಡಿದಾನೆ ಅಂಥೇಳಿ ಕೂಗಿದ್ರೆ ನಿಮಗೆ ಹೇಗಾಗತ್ತೆ? ಹಾಗೆ ಫೀಲಿಂಗ್ ಆಗತ್ತೆ ಒಂದು ವೇಳೆ 1% ಚಾನ್ಸಸ್ ಇದ್ದರೂ ಕೂಡ. ಅದೇ ಕಾರಣಕ್ಕಾಗಿ ಸ್ನೇಹಿತರೆ, ನಾವು ನಮ್ಮ ವೈಯಕ್ತಿಕವಾಗಿ ನಮಗೆ ಏನು ಅನ್ನಿಸುತ್ತೆ ಅನ್ನೋದನ್ನು ಹೇಳಕ್ಕೆ ಬರೋದಿಲ್ಲ, ಕೋರ್ಟ್ಗಳು ಕೂಡ ಹೇಳಕ್ಕೆ ಬರೋದಿಲ್ಲ. ಪಬ್ಲಿಕ್ ಒಪಿನಿಯನ್ ಮೇಲೆ ನಾವು ಕೂಡ ವೈಯಕ್ತಿಕ ಮಟ್ಟದಲ್ಲಿ ಪಬ್ಲಿಕ್ ಒಪಿನಿಯನ್ ಕೊಡ್ಬೋದು, ಆದರೆ ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಮಾಡೋಕ್ಕೆ ಬರೋದಿಲ್ಲ. Thank you so much ಸ್ನೇಹಿತರೆ. ನೋಡೋಣ, ಈ ವಿಚಾರದಲ್ಲಿ ಸತ್ಯ ಹೊರಗೆ ಬರಲಿ ಅಂತ ಆಶಿಸೋಣ, ಕಟುವಾಗಿ ಆಗ್ರಹ ಮಾಡೋಣ. ಅದರ ಮೇಲೇ ನಾವು ಸಾಕ್ಷ್ಯಾಧಾರಗಳ ಮೇಲೇ ಮುಂದುವರಿಯೋಣ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.